Kerala Story is a fact, right? Kerala Stories ಅದೆಲ್ಲ ಸತ್ಯನಾ?
मिली न फलक मिला है सफर में अंधा परिंदा जिस
Kerala Story cinema ನೋಡಿದ್ಯಾ?
ಅವೆಲ್ಲ ಬರೆದು ಫೇಕ್ ಬಿಡಿ sir.
We all have seen Kerala Stories. Is that true?
Yeah, yeah.
Who can give the solution to this problem? Whom whom you think?
Modi ji.
Have you seen Kerala Story film? ಇಲ್ಲ.
जिस राह की मंजिल नहीं वहीं खो गया हो के गुमराह।
We all have seen Kerala Stories. Is that true?
Yeah, yeah.
True.
True.
Okay. Are you agree with that issue?
Yeah, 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 yeah.
Okay. Uh, Would you like to like um, put a full stop on that issue? Kerala people?
Cannot, he cannot put the issues, I think.
Okay. But Kerala Story is a fact.
Fact, fact.
Okay. Kerala Story ಏನಿತ್ತು ಅದು ನಿಜ ಅಂತ ಹೇಳ್ತಿದ್ದಾರೆ.
Some uh, some problem is Kerala Story is uh, not a truly uh, that's a fiction.
hmm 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 Okay.
So actually, reality is not like that.
Hmm Reality is something different.
Something different.
Okay. But there is a problem like
That is a problem is here. Problem is here.
Okay. Um, Who can give the solution to this problem? Whom whom you think?
Modi ji to, <laughs> yeah.
Modi ji. Okay. Would you like?
He's the head of the India now. That's why.
Okay. Kerala Story ತರದ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕು ಅಂದ್ರೆ ಮೋದಿಜಿ ಬರಬೇಕು ಅಂತ ಹೇಳ್ತಾ ಇದ್ದಾರೆ. Kerala Story is a fact, right?
Kerala Story വളരെ, കേരളത്തിന്റെ അവസ്ഥ വളരെ മോശമാണ്. Wayanad ഞാൻ പറഞ്ഞില്ലേ, B J P B J പിക്ക് സാധ്യത ഇപ്പോൾ കുറവാണ്. കാരണം ഇപ്പൊ ക്രമേണ എത്തുമായിരിക്കും.
Hmm
പക്ഷേ എനിക്ക് ആഗ്രഹം അങ്ങനെയാണ്, ബി ജെ പിന്റെ ഭരണം വന്നാൽ മാത്രമേ മാറ്റം ഉണ്ടാവുള്ളൂ.
hmm Kerala Story cinema ನೋಡಿದ್ಯಾ?
ನೋಡಿದ್ದೀನಿ the Kerala story.
ಹಾ ಹಾ
ಅವೆಲ್ಲ ಬರೆದು ಫೇಕ್ ಬಿಡಿ ಸರ್ ಅವೆಲ್ಲ.
ಫೇಕಾ?
ಇನ್ನೊಂದು ಇನ್ನೇನು ಅಂತ ಹೇಳ್ತಾರೆ.
ಏ ಪಾಪ, ಅವ್ರು ನಿಜ ಅಂತಾರೆ ಮತ್ತೆ ಹೆಣ್ಮಕ್ಳೆಲ್ಲ.
ಅವ್ರು ಹೇಳ್ತಾರೆ. ಹಾಗಾದ್ರೆ ಈಗ ನಾನು ಬಿ ಜೆ ಪಿ ಸರಿ ಇಲ್ಲ ಅಂತೀನಿ, ನಿಮಗೆ ಬಿ ಜೆ ಪಿ ಸರಿ ಇದ್ರೆ ನಿಮಗೆ ಬಿ ಜೆ ಪಿ ಸರಿ ಅಂತಿದ್ದೀರಾ. ನಮ್ಮ ಇಷ್ಟ, ನಮ್ಮ ಅನಿಸಿಕೆಗಳಲ್ವ ನಾವು ಹೇಳೋದು.
ಹ್ಮ್ ಹ್ಮ್ ಓಕೆ.
ನಿಮ್ದೆ
ಅಂದ್ರೆ ಇಲ್ಲಿ ಆ ಥರದ್ದು ಸಮಸ್ಯೆಗಳು ಏನು ಇಲ್ಲ, Hindu Muslim ಕ್ರಿಸ್ ಹಾ ಓಕೆ
ಇಲ್ಲಿ ಇಲ್ಲಿ ಜಾತಿವಾರ ಇಲ್ಲ. ಇಲ್ಲಿ ಬಿ ಜೆ ಪಿ ಬರ್ದೇ ಇರೋ ಗಂಟ ಜಾತಿವಾರ ಇಲ್ಲ.
ಓಕೆ. ಆಮೇಲೆ ಇಲ್ಲಿ
ಇಲ್ಲಿ ಬಿ ಜೆ ಪಿ ಬಂದ್ರೆ ಜಾತಿವಾರ ಆಗುತ್ತೆ.
ಹಾ
ಮತ್ತೆ ಹಿಜಾಬ್ ತೆಗೆದ್ಬಿಟ್ಟು ಹೋಗ್ಬೇಕು ಅಂತಂದ್ರೆ ಚರ್ಚ್ಗೆ ಹೋಗ್ಬಾರ್ದು ಅಂತಂತಾರೆ, ಅದು ಚೇಜಾಗಿ ಇದು ಚೇಜಾಗಿ ಅಂತಾರೆ. ಅದಕ್ಕೆ ಬೇಡಲೇ ಬೇಡ, ಬಿ ಜೆ ಪಿ ಬೇಡ, ಎಲ್ಲ ಒಗ್ಗಟ್ಟಾಗಿರೋಣ, ಬರ್ಲಿ ಕಾಂಗ್ರೆಸ್.
ಕೇರಳ ಸ್ಟೋರೀಸ್ ಅದೆಲ್ಲ ಸತ್ಯನಾ ಅಂತ? The Kerala ಸತ್ಯ.
Kerala stories ಎಲ್ಲ ಸತ್ಯನೇ, ಅದೆಲ್ಲ ಸತ್ಯನೇ.
ಓಕೆ. ಆ ಸಮಸ್ಯೆಗಳಿಗೆ ಪರಿಹಾರ ಬೇಡವಾ ಹಾಗಿದ್ರೆ?
ಏನು ಸಮಸ್ಯೆ ಏನಿಲ್ಲಲ್ಲ ಇಲ್ಲಿ, ಏನು ಸಮಸ್ಯೆ ಇದೆ? ಏನು ಒಂದು ಒಂದು ಕಮ್ಯುನಿಸ್ಟ್ ಪಾರ್ಟಿ ಬಿಟ್ಟರೆ ಮತ್ತೆ ಯಾವ್ದು ಇಲ್ಲಿ ನಡೀತಾ ಇಲ್ಲ.
ಹ್ಮ್ ಹ್ಮ್
ಅದು ಬಿಟ್ಟರೆ ಬೇರೆ ಏನು ಪ್ರಾಬ್ಲಮ್ ಏನಿಲ್ಲ.
ಓಕೆ. ಅಂದ್ರೆ ಕೇರಳದಲ್ಲಿ ಆ ಥರದ್ದು ಎಕ್ಸ್ಟ್ರೀಮ್ ಲೆವೆಲ್ ಅಲ್ಲಿ ಇದಿಲ್ಲ ಅಲ್ಲ, ಲೈಕ್ Hindu ಮುಸ್ಲಿಂ ಆ ಥರದ್ದಿಲ್ಲ.
ಆ ಥರ ಆ ಥರ ಜಾತಿ ವಾದ ಯಾವ್ದು ಇಲ್ಲಿ ಇಲ್ಲಿಲ್ಲ ಇಲ್ಲಿ.
ಹ್ಮ್ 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 ಎಲ್ಲರೂ ಇಲ್ಲಿ ಚೆನ್ನಾಗಿದ್ದಾರೆ.
ಇಲ್ಲಿ ಇಲ್ಲಿಗೆಲ್ಲ ಚೆನ್ನಾಗಿದ್ದಾರೆ.
Have you seen Kerala Story? The Kerala Story movie?
So movie അറിയില്ല.
ಅಡಿಗೆ ಪಾತಿಲ್ಲ.
ಪಾತಿಲ್ಲ ಕೇರಳ.
ಓಕೆ, ಕೇರಳ ಸ್ಟೋರಿ ಮೂವಿ ನೋಡಿಲ್ವಂತೆ. Okay, have you seen Kerala Story film?
ಇಲ್ಲ ಇಲ್ಲ ಇಲ್ಲ.
ಇಲ್ಲೇ. ಅಯ್ಯಯ್ಯೋ, it is about Kerala only, right? You you guys didn't watch?
No no no.
Oh Kerala Story cinema ನೋಡಿದೀರಾ?
ಅದು ನೋಡಿಲ್ಲ, ಬಟ್ ಇಲ್ಲಿ ವಾತಾವರಣ ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು ಇಲ್ಲಿ.
ಹಾ.
ಹಾ, ಬಟ್ ಬಿಜೆಪಿಗಿಂತ ಬರೋದು ಕಾಂಗ್ರೆಸ್ ಬಂದ್ರೆ ನಮಗೆ ಚೆನ್ನಾಗಿ ಸಿಗೋದು.
നിങ്ങൾ ಕೇರಳ ಸಿನಿಮಾ ಕಂಡಿಂಟುಂಟು?
Kerala Kerala story ಕಂಡಿಲ್ಲ.
Kerala the Kerala story ಕಂಡಿಲ್ಲ.
ಕಂಡಿಲ್ಲ.
ಓಕೆ, ಕೇರಳ ಸ್ಟೋರಿ ನೋಡಿಲ್ಲ ಅಂತಾನೆ ಹೇಳ್ತಾರಪ್ಪ ತುಂಬಾ ಜನ. ಸೊ ಈಗ ಕೇರಳ ಸ್ಟೋರೀಸ್ ಸಿನಿಮಾ ನೋಡಿದೀರಾ?
ಇಲ್ಲ ಇಲ್ಲ ಇಲ್ಲ.
ನೋಡಿ ಇಲ್ಲ.
ಇಲ್ಲ ಇಲ್ಲ, ಸೆವೆಂಟಿ ಫೈವ್ ಪರ್ಸೆಂಟ್ ನೋಡಿಲ್ಲ ಯಾರು.
ಯಾರು ನೋಡಿಲ್ಲ?
ಇಲ್ಲಿ ಯಾರು ಕೇರಳದಲ್ಲಿ ಯಾರು ನೋಡಿಲ್ಲ ಸೆವೆಂಟಿ ಫೈವ್ ಪರ್ಸೆಂಟ್.
ಅಂದ್ರೆ ಅದು ಇಂಪ್ಯಾಕ್ಟ್ ಆಗೇ ಇಲ್ಲ ಕೇರಳ ಸ್ಟೋರೀಸ್.
ಯಾಕೆ ಇಂಪ್ಯಾಕ್ಟೇ ಇಲ್ಲ ಇಲ್ಲಿಲ್ಲ. ಇಲ್ಲಿ ಎಲ್ಲ ಎಲ್ಲರೂ ಒತ್ತು ಒಳ್ಳೆ ಇದು ಆಗಬೇಕು ಅಷ್ಟೇ.
ಹಾ, ಇಲ್ಲ ಆ ಥರದ್ದು ಏನು ಇಲ್ಲ ಅಲ್ಲ ಸರ್? Hindu, ಮುಸ್ಲಿಂ, ಕ್ರಿಶ್ಚಿಯನ್ ಆ ಥರ
ಇಲ್ಲ ಸರ್, ಇಲ್ಲಿ ಆ ಥರ ಏನೂ ಇಲ್ಲ. ಅವರು ಟೂ ಪರ್ಸೆಂಟೇಜ್ ಅಷ್ಟೇ, ಬೇರೆ ಏನು ಇಲ್ಲಿ ಇಲ್ಲಿ ಇರಲ್ಲ.
ವಯನಾಡಿನಲ್ಲಿ ಸ್ಪರ್ಧಿಸುತ್ತಿರುವ ಯುವರಾಜ ರಾಹುಲ್ ಗಾಂಧಿಗೆ ಶುಭ ಕೋರುವವರು ವಿಜಯಾನಂದ ಎಸ್ ಕಾಶಪ್ಪನವರ್, ಶಾಸಕರು, ಹುನಗುಂದ ವಿಧಾನಸಭಾ ಕ್ಷೇತ್ರ. ಬದಲಾವಣೆಗಾಗಿ ವಯನಾಡುಗೆ ರಾಹುಲ್ ಗಾಂಧಿ ಮತ್ತೊಮ್ಮೆ. ಆನಂದ್, ಶಾಸಕರು, ಕಡೂರು ವಿಧಾನಸಭಾ ಕ್ಷೇತ್ರ. ರಾಹುಲ್ ಗಾಂಧಿ ಗೆಲುವು ವಯನಾಡು ಅಭಿವೃದ್ಧಿಗೆ ಅನುವು. ಆರ್ ವಿ ದೇವರಾಜ್, ಮಾಜಿ ಶಾಸಕ, ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರ. ವಯನಾಡುಗೆ ಯುವ ಶಕ್ತಿ ರಾಹುಲ್ ಗಾಂಧಿ ಗೆಲ್ಲಿಸಿ. ಲಗ್ಗೆರೆ ಮಂಜುಳಾ ನಾರಾಯಣಸ್ವಾಮಿ, ಪಾಲಿಕೆ ಮಾಜಿ ಸದಸ್ಯರು, ನಾರಾಯಣಸ್ವಾಮಿ ಕಾಂಗ್ರೆಸ್ ಮುಖಂಡರು. ವಯನಾಡಿನಲ್ಲಿ ರಾಹುಲ್ ಗಾಂಧಿಗೆ ಗೆಲುವು ನಮ್ಮ ಧ್ಯೇಯ.